Audio Jungle.
ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನ ಪರವಾಗಿ ಏನು ಅಹಿಂದ ಚಳುವಳಿಯ ಒಂದು ವೇದಿಕೆಯ ಮುಖಾಂತರ ಕೆಲವು ದಿನಗಳಿಂದ ಏನು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ತಾವು ನೋಡ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಅಸ್ಥಿರಗೊಳಿಸುವ
ಷಡ್ಯಂತ್ರ,
ಒಂದು ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಅಹಿಂದ ಸಂಘಟನೆ ಪ್ರಬಲವಾಗಿ ಖಂಡಿಸುತ್ತೆ ಮತ್ತು ಇಡೀ ರಾಜ್ಯಾದ್ಯಂತ ಅಹಿಂದ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ಅವರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಕಾರ್ಯಕ್ರಮಗಳು, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರವರೆಗೂ ಹಾಕ್ಕೊಂಡಿರುವಂಥ ಅವರ ಗ್ಯಾರಂಟಿ ಸ್ಕೀಮ್ಗಳು ಇವತ್ತು ಈ ರಾಜ್ಯದ ಎಲ್ಲ ಬಡವರ ಅಹಿಂದ ವರ್ಗಗಳ ಕೈ ಹಿಡಿದಿವೆ.
ವಿರೋಧ ವಿರೋಧ
ಅದೇ ಅದರ ಮುಖಾಂತರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದುವರಿಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ಅಸ್ಥಿರಗೊಳಿಸುವ ಒಂದು ವಿಚಾರದಲ್ಲಿ ನಾವು ಖಡಾಖಂಡಿತವಾಗಿ ರಾಜ್ಯಾದ್ಯಂತ ಅಹಿಂದ ಸಂಘಟನೆ ಅವರ ಪರವಾಗಿರುತ್ತೆ ಅಂತ ಹೇಳ್ತಾ, ಎರಡು
ಸರ್, ಒಂದು ವೇಳೆ ಹೈಕಮಾಂಡ್ ಚೇಂಜ್ ಮಾಡಿದ್ರೆ ಏನು ಮಾಡ್ತೀರಾ ಸರ್ ಅವಾಗ?
ದಯವಿಟ್ಟು ದಯವಿಟ್ಟು ಹೈಕಮಾಂಡ್ವರೆಗೂ ನಾವು ಮನವಿ ಮಾಡ್ತೀವಿ.
ಮನವಿ.
ಹಾಂ
ಆದರೆ ಈಗ ಮುಖ್ಯಮಂತ್ರಿಗಳು ಹೆಚ್ಚು ಒತ್ತು ಕೊಟ್ಕೊಂಡು ಅಹಿಂದ ವರ್ಗಗಳಿಗೆ ಅವರ ಕಾರ್ಯ ನಡೀತಾ ಇದೆ. ಅದರಿಂದ ಅವರೇ ಮುಂದುವರಿಬೇಕು ಅಂತ ಹೇಳ್ತಾ ಈ ಅಹಿಂದ ಸಂಘಟನೆಯ ಪರವಾಗಿ ನಾವು ತಮ್ಮನ್ನು ತಮ್ಮ ಮುಖಾಂತರ ಕೋರ್ಕೊಳ್ತೇನೆ.
ಸರ್. ಸರ್.